ಅಂದಾಗೆ ಹತ್ತ ಎಲ್ಲರದು ಊಟ ಆಯ್ತಾ? ಆ, ಇನ್ನೆಲ್ಲ ಪಾತ್ರೆ ತೊಳೆದಿಟ್ಟಿದ್ದೀನಿ. ಇನ್ಯಾರು ಬರೋರು ಇದ್ರೆ ಹೇಳ್ಬಿಡತ್ತಾ ಒಟ್ಟಿಗೆ ಎಲ್ಲನೂ. ಇನ್ನೊಂದು ಕಿತ್ತ ಸಾಕಾಗಿಲ್ಲ ಅಂದ್ರೆ ಅನ್ನ ಅನ್ನಕ್ಕಿಡ್ತೀನಿ, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತೆ? ಸಾಂಬಾರು ಹಂಗೆ ಉಳ್ದೈತೆ, ಇನ್ನೊಂದು ಸ್ವಲ್ಪ ಪಲ್ಯ ಉಳ್ದೈತೆ. ಯಾರು ಬರೋದಿದ್ರೆ ಒಟ್ಟಿಗೆ ಹಾಕೊಟ್ಬಿಟ್ಟು ನಾನು ಅತ್ತಿಗೆ ಆರಾಮಾಗಿ ಕುತ್ಕೋತೀನಿ.
ಅಯ್ಯೋ, ಉಣ್ಣವ್ರು ಉಣ್ತಾರೆ, ಮಾಡೋರು ಮಾಡ್ತಾರೆ, ಬಾರೆ ಕುತ್ಕೋಬೇಳೆ. ಅಷ್ಟೊತ್ತಿಂದ ಬೆಳಗ್ಗೆಯಿಂದ ತಲೆಗೆ ಹುಚ್ಚಿಡ್ದಂಗೆ ಆಗೋಗಿತ್ತು. ಅಯ್ಯೋ ಬಾ, ಇನ್ನು ನಾಳೆ ಎದ್ನೋ ಬಿದ್ನೋ ಅಂತ ಆ, ನಾಮಕರಣಕ್ಕೆಲ್ಲ ರೆಡಿ ಮಾಡಬೇಕು. ಅಂದಾಗೆ ಬಟ್ಟೆ ಏನು ತರೋದು ಮಾಡೋದು ಅಂತ ನನ್ನ ತಲೆ ಹುಚ್ಚಿಡಿತೈತೆ. ಆ ಅದು ಯಾವಾಗ ತರೋದು? ಮತ್ತೆ ಮಗಿಗೆ ಯಾವ ಅಕ್ಷರದಿಂದ ಲಾ ಅಂತ ಕೊಟ್ಟಿದ್ರಪ್ಪ ಪುರೋಹಿತ್ರು, ಲಾ ಇಂದ ನನ್ನ ಹೆಸರೇ ಯಾವ್ದು ಇಡಬೇಕು ಅಂತಾನೇ ಗೊತ್ತಾಗಿಲ್ಲ. ನನ್ನ ಸೊಸೆ ಕೇಳಿದ್ರೆ, ನನ್ನ ಮಗನ್ ಕೇಳಿದ್ರೆ, ಅವರೇ ನೀವೇ ಇಡ್ರಿ, ನೀವು ಇಟ್ಟಿದ್ದು ಚೆನ್ನಾಗಿರ್ತೀರ, ಹಂಗೆ ಹಿಂಗೆ ಅಂತ ಹೇಳಿ ನನಗೆ ಬಿಟ್ಬಿಟ್ಟವ್ರೆ. ಅದೇನು ಇಡಬೇಕು ಎತ್ತಿಡ್ಬೇಕು ಅಂತ ನನಗಂತೂ ಒಂದು ಗೊತ್ತಿಲ್ಲ ನೋಡು ಮತ್ತೆ.
ಹೌದಾ ಬೀಗ್ರೆ? ಬೀಗ್ರೆ ಯಾವ ಅಕ್ಷರ ಕೊಟ್ಟಿದ್ದಾರೆ ಪುರೋಹಿತರು? ನೀವಿನ್ನೂ ಹೆಸರು ಯಾವ್ದೇ ಬೇಕು ಅಂತ ಗೊತ್ತು ಮಾಡ್ಕೊಂಡಿಲ್ಲೇನು?
ಅಯ್ಯೋ ಇಲ್ಲ ಬೀಗ್ರೆ, ಈ ನಡ್ಬರ್ಕೆಲ್ಲಿ ನಾನು ಹೆಂಗೆ? ಅಯ್ಯೋ ನಂದೇ ತಲೆ ನೂರ ಬಟ್ಟೆ ಆಗೋಗೈತೆ, ಏನ್ ಮಾಡಕ್ಕಾಗತ್ತೆ? ಆ, ಈಗ ನೀವೆಲ್ಲರೂ ಇದ್ದೀರಲ್ಲ, ಆ, ಲಾ ಇಂದ ಏನಾದ್ರೂ ಒಂದು ಹೆಸರಿಡೋಣ. ಬಟ್ಟೆ ಬಟ್ಟೆಗೆಲ್ಲ ನೋಡ್ಕೊಂಡ್ರಾಯ್ತು.
ಲಾ ಆ, ಲಾ ಲಾ ಇಂದ ಆ, ಏನ್ ಇಡ್ಬೋದು ಏನ್ ಇಡ್ಬೋದು? ಆ, ಲಡ್ಡು ಲಡ್ಡು ಚೆನ್ನಾಗಿದೆ ಅತ್ತೆವಾ?
ಹಾ ಸರಿಯಾಗಿದೆ ಕಣ್ಣನ್ ಸೊಸೆ. ಆ ಆ, ನಿಂಗೆ ತಿಂಡಿ ಬಗ್ಗೆನೇ ಜ್ಞಾನ ಅದು ಯಾವ್ದಂಗ ಆಗೋಗದೆ. ಸುಮ್ಕೆ ಇರವ, ಏನಾದ್ರೂ ಲಡ್ಡು ಅಂತ ಇಡಕದ್ದೇನು? ಬೇಕಾದ್ರೆ ಹಡ್ಡೆಸ್ರು ಪಡ್ಡೆಸ್ರು ಅಂತ ಬರ್ತದ ನೋಡು, ಆವಾಗ ಬೇಕಾದ್ರೆ ಅಂತದ್ ಇಡು. ಆ, ಇವಾಗ ನಾಮಕರಣಕ್ಕೆಲ್ಲ ಏನವ ಲಡ್ಡು ಪಡ್ಡು ಅನ್ಕೊಂಡು ಏ, ಚೆನ್ನಾಗಿರ್ತೈತೇನೋ?
<laughs> ಮಗ ಹೆಂಗಿದ್ರು ಗುಂಡು ಗುಂಡು ಕೈತಲ್ಲ, ಅದಕ್ಕೆ ದುರ್ಗವ್ವ ಯವೀಕನ್ ಪೂಜನ್ ಮಾಡ್ಕೊಂಬಿಟ್ಟವಳೆ ಅಲ್ವೇನವ ದುರ್ಗವ್ವ? ಆ, ಲಡ್ಡು ಥರ ಅವನನ್ಬಿಟ್ಟು ಲಡ್ಡು ಅಂತ ಇಟ್ಟುಬಿಟ್ಟ.
ಹ್ಞೂ ಕಣ್ಮಾವರೇ ಅವರೇ, ಗುಂಡು ಗುಂಡಕ್ಕಿದಾನಲ್ಲ ಒಳ್ಳೆ ಲಡ್ಡು ತರ, ಅದಕ್ಕೆ ಲಡ್ಡು ಅಂತ ಇಟ್ಟು ಬಿಡೋಣ ಅಂತ. ನೀವೇನಾದ್ರೂ ಹೆಸರಿಟ್ಕೊಳ್ಳಿ, ನಾನಂತ ಅವನ್ನ ಲಡ್ಡು ಅಂತಾನೆ ಕರೆಯೋದು.
ನನ್ನ ಮೊಮ್ಮಗ ಆ, ಲಾ ಲಾ ಹಾ ಲಕ್ಷ್ಮೀಪತಿ ಎಷ್ಟು ಚೆನ್ನಾಗೈತಲ್ಲ.
ಅಯ್ಯೋ ಏನ್ ಬೀಗ್ರೆ ನೀವು, ಹಾ ಲಕ್ಷ್ಮೀಪತಿ ಏನೋ ಚೆನ್ನಾಗೈತೆ ಇಲ್ಲಂತಲ್ಲ. ಈಗಿನ ಕಾಲದ ಮಕ್ಕಳಿಗೆ ಹಳೇ ಕಾಲದ ಹೆಸರು ಏನ್ ಚಂದ ಹೇಳಿ ಮತ್ತೆ. ಲಕ್ಷ್ಮೀಪತಿ ಅಂತ ಇಲ್ಲ ಲಕ್ಷ್ಮೀ ಸಾ ಅಂತ ಇಟ್ಕೊಂಡವರೆಲ್ಲ ಅಯ್ಯೋ ಸುಮ್ನಿರಿ, ಅರ್ಧ ಎಸ್ಗೆ ಎಲ್ಲ ಹೋಯ್ತವ್ರೆ ನಮ್ಮೂರಲ್ಲೆಲ್ಲ. ಯಾಕೋ ಏನೋ ಗೊತ್ತಿಲ್ಲ, ನನ್ಗೊಂಥರ ಅದೊಂಥರ ಭಯ ಅಪ್ಪ. ಇದು ನಿಜವಾಗ್ಲೂ ಸುಮಾರು ಕಡೆ ಹಂಗೆ ಆಗೈತೆ. ಈ ಲಕ್ಷ್ಮೀ ಸಾ ಲಕ್ಷ್ಮೀಪತಿ ಏನಪ್ಪ ಅವ್ರ ಹೆಸ್ರು ಇಟ್ಕೊಂಡವ್ರ ಗ್ರಾಚಾರ ಚೆನ್ನಾಗಿಲ್ವೋ ಏನೋ ಹುಟ್ಟಿದ್ಗಳಿಗೆ ಚೆನ್ನಾಗಿಲ್ವೋ ನನಗಂತೂ ಗೊತ್ತಿಲ್ಲ.
ಅ- ಅ- ಹೌದಾ ಬೀಗ್ರೆ? ಅಯ್ಯೋ ದೇವ್ರೆ, ಹಂಗಾದ್ರೆ ಬ್ಯಾಡವೇ ಬೇಡ. ಆ ಏನಂತ ಹೆಸರಿಡೋದು ಮತ್ತೆ ಇವಾಗ? ಏನು ಅಂತ ದಿಕ್ಕೇ ಗೊತ್ತಿಲ್ಲ ನನಗೆ.
ಹೌದೌದು, ಆ ಥರದ ಹೆಸರು ಬೇಡ, ನೀವು ದಿಗ್ಲು ಬರ್ಸ್ಬಿಟ್ಟಿದ್ದೀರಾ ನನಗೆ. ಮತ್ತದ್ರ ಹೆಸರು ನಾವು ಕೇಳಕ್ಕೂ ಹೋಗಲ್ಲ. ಮತ್ತೆ ಇನ್ಯಾವ್ದಿರೋದು?
ಹಾ ನನಗ್ ಗೊತ್ತು ಹೆಸರು, ಲಾ ಇಂದ ಲಂಬೋದರ ಅಂತ ಇಡೋಣ, ಏನ್ ಚೆನ್ನಾಗಿರ್ತೈತಲ್ಲ.
ಲಂಬೋದರ, ಆಹಾಹಾ, ಅದು ಹಳೆ ಕಾಲದ ಹೆಸರು ಚಂದಿಲ್ಲ, ಸುಮ್ಮನೆ ಕೂತ್ಕೊಳ್ಳಮಿ. ಹಾಂ, ಈಗಿನ ಕಾಲದಂಗೆ ಹೆಸರು ಇಡಮ್ಮಿ ಅಂದರೆ ಓ ನಂಗೆ ಗೊತ್ತಾಯ್ತು ಗೊತ್ತಾಯ್ತು, ನಿಮ್ಮ ಅಪ್ಪನ ಹೆಸರು ಅದೇ ತಾನೇ, ಅದಕ್ಕೆ ನೀನು ಅದನ್ನೇ ಇಟ್ಬಿಡ್ಬಾ ಅಂತ ಬಂದ್ಬಿಟ್ಲು. ಬೀಗ್ರೆ ಅವಳು ಹೇಳಿದ್ ಕೇಳ್ಬಿಡಿ, ಲಂಬೋದರನು ಬೇಡ ಗುಂಬೋದರನು ಬೇಡ, ಚೆನ್ನಾಗಿಲ್ಲ ಅದು ಹೆಸರು, ಹಾಂ ಕೇಳೋಕ್ಕೆ ಚಂದಿಲ್ಲ.
ನನ್ಗೂ ಒಂದು ಹೆಸರು ಗೊತ್ತು, ನಾನು ಹೇಳ?
ಅದೇನಂತ ಹೇಳು ತಾಯಿ, ಆ, ಕೇಳಿಸ್ಕೊಳಮ್ಮ.
ಲಕ್ಪತಿ ಅಂತ ಇಟ್ರೆ ಹೆಂಗಿರ್ತೈತೆ? ಮುಂದಕ್ಕೆ ಲಕ್ಷಾಧೀಶನೂ ಆಗಿರ್ಬೋದು. ಹಾ, ಯಾರು ಗೊತ್ತು?
ಅಯ್ಯೋ, ಲಕ್ಷ್ಮೀಶ, ಲಕ್ವತಿ, ಆ, ಲಂಬೋದರ, ಅಯ್ಯೋ ಇವೇನು ಚಂದನೇ ಕಾಣಿಸ್ತಾನೆ ಇಲ್ಲ. ಆ ಇಡ್ಬೇಕು ಅಂತಾನೆ ಅನಿಸ್ತಾ ಇಲ್ಲ. ಬ್ಯಾರದ್ ಯಾವ್ದಾದ್ರು ಹೇಳ್ರಿ. ಲೋ ಜೀವ, ಆ ನೀನ್ ಈಗಿನ ಕಾಲದವ ತಾನೆ, ಆ ನೀನು ಇಟ್ಬಿಡಪ್ಪ. ಅದೇನಂತ?
ಅಯ್ಯೋ, ನಂಗದ್ರ ಮೇಲೆಲ್ಲ ಗೊತ್ತಿಲ್ಲ, ಹೆಸರು ಹೆಂಗೆ ಇಡಬೇಕು ಏನು ಎತ್ತ ಅನ್ನೋದೆಲ್ಲ. ಲಕ್ಷ್ಮವ್ವ, ಏನೋ ಹುಡುಗಿ ಆಗಿದ್ರೆ ನಿನ್ನಂಗೆ ಲಕ್ಷ್ಮಕ್ಕನೋ ಲಕ್ಷ್ಮೀನೋ ಏನೋ ಇಡ್ಬೋದಿತ್ತು. ಲಾ ಅಂತ ಬೇರೆ ಇಟ್ಬಿಟ್ಟವ್ರೆ, ಅದು ಗಂಡು ಹುಡುಗ ಏನು ಮಾಡಕ್ಕದ್ದು? ನಂಗಂತೂ ಅದ್ರಲ್ಲೆಲ್ಲ ಗೊತ್ತಿಲ್ಲ ಕಣಕ್ಕ.
ಈ ಜೀವ ಒಬ್ಬ ಆ, ಈಗಿನ ಕಾಲದ ಹುಡುಗವ ಆದ್ರೂನು ಹೆಸ್ರಿಡಕ್ಕೂ ಗೊತ್ತಿಲ್ಲ. ಆ, ಇನ್ನೇನ್ ಇಡ್ಬೋದಪ್ಪ, ನನ್ನ ತಲೆಗಂತೂ ಹೊಳಿತಾನೂ ಇಲ್ಲ. ಆ, ನನಗಂತೂ ಗೊತ್ತೈತಲ್ವಲ್ಲ.
ಹಾ ಅತ್ತೆವಾ, ಹೆಂಗಿದ್ರು ಲಾ ಅಂತ ಕೊಟ್ಬಿಟ್ಟವ್ರೆ. ಈ ತರ ಯಾರು ಹೆಸರಿಟ್ಟಿರಲ್ಲ ನೋಡು, ಬರೀ ಲಾ ಅಂತ ಇಟ್ಬಿಡು. ಹಾ, ಯಾರು ಕರೆದ್ರಲ್ಲ, ಬಾರಲ್ಲ, ಹೋಗಲ್ಲ, ಯಾಕ್ಲ, ಆ, ಎಲ್ಲಿಗ್ಲ ಅಂತ ಕೇಳ್ತಾನೆ ಇರ್ತಾರೆ ನೋಡು. ಅವ್ರಿಗಂತೂ ತುಂಬಾ ಮಜಾ ಬರ್ತೈತೆ ಅಲ್ವಾ? ಯಾಕ್ಲ, ಹೋಗ್ಲಾ, ಬಾರ್ಲಾ, ಈ ಕಡೆ ತಳ್ಳ, ಆ, ಎತ್ಕಳ್ಳ, ಬಿಳ್ಳ, ಹೋಗ್ಲಾ ಅಂತ ಹಿಂಗೆಲ್ಲಾನು ಲಾ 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 ಅಂತ ಕರಿತಾ ಇರ್ತೀವಿ. ಆ ಲಾನೇ ಮಗಿಗೆ ಹೆಸರನ್ನ ಇಟ್ಬಿಟ್ರೆ ಇನ್ನಂಗಿರ್ತೈತೆ.
ಅವ್ವ, ನಿನ್ನನ್ನು ಹೋಗಿ ಕೇಳ್ತಾ ಇದ್ದೀನಲ್ಲ, ನಾನು ಕಲ್ತಕ್ಕಂತ ತಲೆ ಹಿಂಗ್ ಚಚ್ಕೋಬೇಕು ನೋಡು ಮತ್ತೆ ಹೆಂಗ್ ಹೇಳ್ತಾವಳೆ ದುರ್ಗವ. ನೀನಂತೂ ಇದ್ರಲ್ಲಿ ತಮಾಷೆ ಮಾಡೋದ್ ಬಿಡಲ್ಲ ನೋಡು ಮತ್ತೆ. ಹಾ ಆ, ಹಂಗೆ ಎಲ್ಲದು ಅಷ್ಟೇ. ಆಮೇಲೆ ದೊಡ್ಡದಾಯ್ತು ಅಂದ್ಮೇಲೆ ಈಗಿನ ಕಾಲದ ಮಕ್ಕಳು ಇವಾಗ ಲಾಲ ಅಂತ ಸೇರ್ಸ್ಕೊಂತ ಇರ್ತಾರೆ. ಆಮೇಲೆ ಬೈಯಕ್ಕೂ ಹುಡುಗನ ಕಾಮಿಡಿ ಕಾಮಿಡಿ ಪೀಸ್ ಮಾಡ್ಕೊಂಡ್ಬಿಡ್ತವೆ. ಏ ಸುಮ್ಕಿರುವ, ಚಂದಿರಲ್ತು. ಆಮೇಲೆ ನನ್ಗೆ ಯಾಕಾದ್ರೂ ಈ ಹೆಸರಿಟ್ರು ಅಂತ ಅವು ನಮ್ಗೆ ಉಗಿಬಾರ್ದು.
ಅಯ್ಯೋ ಏನಪ್ಪ ನೀವು ಕೇಳಿದ್ರಿ, ಈಗಿನ ಕಾಲದವ್ರ ಹೆಸರು ಹಂಗೆ ಇಟ್ಟರೆ ಚೆನ್ನಾಗಿರ್ತೈತೇನೋ. ಹಾ, ಲಕ್ಸುರಿ ಲಕ್ಸುರಿ, ನಮ್ಮ ಚಿತ್ರಲೇಖ ಯಾವಾಗ್ಲೂ ಲಕ್ಸುರಿ ಆಗಿರ್ಬೇಕು, ಲಕ್ಸುರಿ ಆಗಿರ್ಬೇಕು, ಹಾ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಲಕ್ಸುರಿ ಅಂತ ಇಟ್ಬಿಟ್ರೆ.
<laughs> ದುರ್ಗವ್ವ ದುರ್ಗವ್ವ, ಹ್ಞೂ ಸರಿ ಆಗೈತೆ, ನೀನು ಸುಮ್ಮನೀರು. ಅಯ್ಯೋ, ಅಂತಾಗೆಲ್ಲ ಇಡಕದ್ದ ಚಂದಿರಲ್ಲ ಕಣವ. ಮಗು ಈಗಿನ ಮಕ್ಕಳಿಗೆ ಚೆನ್ನಾಗಿರಗೆ ನೋಡಿ ಮಾಡಿ ಹೆಸರಿಡ್ಬೇಕು ಕಣ್ತಾಯಿ, ಸುಮ್ಮನಿರವ.
ಲೋ ಜೀವ, ನೀನ್ ಯಾಕ್ಲಾ ನಮ್ಮತ್ತೆವ ಹಳೆ ಕಾಲದ ಅಜ್ಜಿದಿರಾಡ್ದಂಗೆ ಆಡ್ತಾವಳೆ, ನೀನು ಜೊತೆ ಸೇರ್ಕೊಂಡು ಹಂಗೆ ಹೇಳ್ತಿ ಹೇಳ್ತಿದ್ಯಲ್ಲ ನೀನೊಬ್ಬ. ಹೋಗಿ ಹೋಗಿ ನಮ್ಮ ಚಿತ್ರಲೇಖನ್ ಕರೀವ ಅಂದ್ರೆ ಅವಳು ಪ್ಯಾಟಿಗೆ ಹೋಗವಳೆ. ಏ ಸುಮ್ಕೆ ಇರು.
ಅಯ್ಯೋ, ತಲೆ ಕೆಟ್ಟು ಗೊಬ್ಬರ ಆಗೋಯ್ತು ನಂದು. ಹೆಸರು ಕೇಳಿದ್ರೆ ನಾಯಿಂದ ಏನಾದ್ರೂ ಹೆಸರಿಡಿ ಅಂದ್ರೆ ಆ, ಏನೇನೋ ಹೇಳ್ತಾ ಕೂತಿದ್ದೀರಾ. ಹೆಸರು ಚೆನ್ನಾಗಿರೋದು ಏನಾದ್ರೂ ಹುಡುಕ್ರಪ್ಪ. ಆ, ಏನು ಗೊತ್ತಿಲ್ಲ ಏನಿಲ್ಲ ನಿಮ್ಗಳಿಗೆ. ಓ, ಹೋಗ್ರಪ್ಪ, ಆ, ನಂಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟೈತೆ.
ಅಯ್ಯೋ ಬೀಗ್ರೆ, ಏಂತ ತಲೆ ಕೆಡ್ಸ್ಕೊತಿದ್ದೀರಾ? ನಮ್ಮ ವೀಕ್ಷಕರೇ ಇಲ್ವಾ? ಆ ಅವ್ರಿಗೊಂದು ಮಾತು ಹೇಳ್ಬಿಡಿಯಲ್ಲ, ಅವರೇ ಎಲ್ಲ ನೋಡ್ಕೋತಾರೆ. ಅವ್ರಿಗೂ ಚೆನ್ನ ಚೆನ್ನಾಗಿರೋ ಹೆಸರು ಗೊತ್ತಿರ್ತೈತೆ. ನಮ್ಗಾಗೋ ಇಷ್ಟ ಆಗಿರೋ ಹೆಸರು ಯಾಕೆ ಅವರು ಹೇಳಿರಲ್ಲ? ಹೇಳಿರ್ಬೋದು ಅಲ್ವಾ? ಹಂಗೆ ಅವ್ರಿಗೆ ಇಷ್ಟ ಆಗಿರೋ ಹೆಸರು ಕಳ್ಸಿರ್ಬೋದು. ನಾವು ಅದ್ರಲ್ಲಿ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಂಡ್ರಾಯ್ತು.
ಹೌದಲ್ವಾ, ನಾನೊಂದು ಪೆಂಗಿ ತಂದು ಮರ್ತೇ ಬಿಟ್ಟೆ. ಹೌದೇ, ಒಂದ್ ಕೇಳ್ಕತೀನಿ ಇರಿ. ಏನ್ರಪ್ಪ, ಎಲ್ರು ಚೆನ್ನಾಗಿದ್ದೀರಾ? ಆ ಏನಿಲ್ಲ ಕಣ್ರಪ್ಪ, ನನ್ನ ಮೊಮ್ಮಗನ ನಾಮಕರಣ ನಿಮ್ಗೆ ಗೊತ್ತಲ್ವಾ? ಆ ನಮ್ಗೆ ಅಕ್ಷರ ಸಿಕ್ಕಿರೋದು ಲಾಯಿಂದ. ನಾವು ನೋಡಿ ಆ ಇರೋ ಬರೋದೆಲ್ಲ ಲಂಬೋದರ, ಲಕ್ಷ್ಮೀಪಥ, ಏನೋ ಏನೋ ಇರೋ ಬರೋ ಹೆಸರಲ್ಲೇ ಹೇಳಿದ್ರು, ನಮ್ಗೆ ಗೊತ್ತಿರೋದ್ ಹೆಸರಲ್ಲ. ಅದ್ಯಾವ್ದು ನಮ್ಗೆ ಚಂದಿಲ್ಲ ಅಂತ ಅನಿಸ್ತು. ಅದಕ್ಕೆ ನೋಡಿ, ಆ, ಲಾಯಿಂದ ಯಾವ್ದಾದ್ರೂ ಒಳ್ಳೆ ಹೆಸರನ್ನ ನೀವು ಕಮೆಂಟ್ನಾಗ ತಿಳಿಸಿದ್ರೆ ಆ ಅದ್ರಲ್ಲಿ ಯಾವ್ದು ಚೆನ್ನಾಗಿರ್ತೈತೆ ಅದನ್ನ ನೋಡಿ ಆಯ್ಕೆ ಮಾಡಿ ಆ ಮಗುವಿನ ಹೆಸರೇ ಲಾಯಿಂದ ಇಟ್ಟು ಬಿಡೋದು. ಆ, ಏನಂತೀರಾ?
ನೀನೇನು ಟೆನ್ಷನ್ ಮಾಡ್ಕೋಬೇಡ ಲಕ್ಷ್ಮವ್ವೋ. ಹಾಂ, ಅವರು ಚೆನ್ನಾಗಿರೋದ ಲಾಯಿಂದ ಹೆಸ್ರು ಕಳಿಸ್ತಾರೆ ಬಿಡು ನಮಗೆ. ಅದನ್ನೇ ಇಟ್ಟರಾಯ್ತು. ಅದರಲ್ಲಿ ಯಾವುದು ಚಂದ ಇರ್ತೈತೋ ಅದನ್ನು ನೋಡಿ ನಿನ್ಗಿಷ್ಟ ಬಂದಿದ್ದು ಇಟ್ಕೋ, ಸರಿನಾ? ಇನ್ನು ತಲೆನೋವು ಏನಿಲ್ಲ ತಾನೆ?
ಅಯ್ಯೋ, ಸದ್ಯಕ್ಕೆ ಇನ್ನೇನಿಲ್ಲ ಕಣಪ್ಪ. ಹಾ, ಬಟ್ಟೆ ಬರ್ತು ಬಿಟ್ಟಿದೆ ನೋಡು. ಮಗಿಗೆ ಯಾವ್ಯಾವ ಬಟ್ಟೆ ಹಾಕ್ಬೇಕು, ಎಷ್ಟು ಚಂದಿರೋದು, ಯಾವ ತರ ಆ, ಲೋ ಜೀವ, ಈಗಿನ ಇದ್ರಲ್ಲಿ ಫ್ಯಾಷನಲ್ಲಿ ಯಾವ್ದು ಚೆನ್ನಾಗಿರ್ತೈತಿ?
ಹೋಗೋಗಿ ಆತವ, ಅವನು ಕೇಳ್ತೀಯಲ್ಲ ನೀನು. ಆ ಬಿಟ್ರೆ ಆ, ಪೈಜಾಮ ಹಾಕಿ ಇಕ್ಬಿಡಿ ಒಂದ್ ಚಿಕ್ಕದು ಅಂತ ಹೇಳ್ಬಿಡ್ತಾನೆ.
ಏ ಬ್ಯಾಡ ಬೇಡ, ಒಂದು ಚಿಕ್ಕದು ಇವಾಗ ಆ, ಪುಟಾಣಿ ಕೂಸುಗಳಿಗೆ ತೆಗಿತಾರಲ್ಲಪ್ಪ ಲುಂಗಿ ಆ, ಮತ್ತೆ ಶರ್ಟು, ಅದ್ಯಾವುದು ಒಂಥರ ಚೆನ್ನಾಗಿರ್ತೈತೆ. ಈ ಮದುವೆ ಗಂಡಿಗೆಲ್ಲ ಹಾಕ್ತಾರೆ ನೋಡಿ, ಅದೇ ಥರದ್ದು ಚಂದ ಇರ್ತೈತೆನಾ?
ಏ ಬ್ಯಾಡ ಬೇಡ. ಆ, ಇವಾಗ ಒಂಥರ ಚಡ್ಡಿ ಬರ್ತವೆ, ಚಡ್ಡಿ, ಆ, ಬಡ ಬಡ ಚಡ್ಡಿ, ಆ ಬಿಳಿಕೆ, ಆ ಆ ಥರದ್ದು ಒಂಥರ ಏನೋ ಪ್ಯಾಸನ್ ಆಗಿರ್ತೈತೆ. ಆ, ಒಂಥರ ಇಲ್ಲಿ ದಾರ ಅಲ್ಲಿ ದಾರ, ಬರೀ ದಾರಗಳ ಕಟ್ಟಿರ್ತಾರೆ, ಒಂಥರ ನೋಡಕ್ ಚೆನ್ನಾಗಿರ್ತೈತಿ. ಆ ಅದು ತಂದ್ರೆ
ಏ ಬ್ಯಾಡ ತಾಯಿ, ಏ ಏನೋ ಒಂಥರ ಏ ಚೆನ್ನಾಗಿ ಕಾಣಲ್ತು, ಆ, ಬೇಡ ಬೇಡ. ಏ ಇವಾಗ ನಾನು ಯಾವುದೋ ನೋಡಿದ್ದಪ್ಪ, ಆ, ಒಂಥರ ಚೆನ್ನಾಗಿತ್ತು. ಆ, ಅದ್ಯಾವುದೋ ಉರ್ಫಿ ಉರ್ಫಿ ಅಂತ ರೀಲ್ಸಲ್ಲಿ ಬರ್ತಾಳೆ ನೋಡು. ಅವಳು ನೋಡ, ಈ ತರಾವರಿ ತರಾವರಿ ಬಟ್ಟೆ ಹಾಕೋತಾಳೆ. ಇಲ್ದರೋದೆಲ್ಲ ಅವಳ ಹತ್ರ ನಾನು ರೀಲ್ಸ್ ನೋಡ್ತೀನಿ. ಆ, ನೋಡ್ಬಿಟ್ಟು ಅವಳ ತರತ್ರಲ್ಲೇ ಹುಡುಗನಿಗೆ ಹೆಂಗೆ ಹಾಕ್ಬೋದು ಅಂತ ನೋಡ್ತೀನಿ.
ಅಮ್ಮ ತಾಯಿ, ಅವಳು ಹಾಕೊಳ್ಳೋದು ಹುಡುಗಿ ಬಟ್ಟೆ. ಅವಳು ತರಾವರಿ ಹಾಕಿದ್ರೆ ಈ ಮಗಿಗೆ ತರಾವರಿ ಹಾಕಕ್ಕಾಯ್ತಿದ್ದೇನೋ? ನಾವು ನೆಕ್ಸ್ಟು ತರಕಾರಿ ಅಂಗಡಿಲಿರೋ ತರಕಾರಿ ಎಲ್ಲ ತಗೊಂಡ್ಬಿಟ್ಟು ಮಗಿಗೆ ಬಟ್ಟೆ ಥರ ಮಾಡಿಕ್ಬೇಕಾಯ್ತಿದೆ. ನಮ್ಮ ತಾಯಿ, ಸುಮ್ಮನೆ ಕೂತ್ಕೊಬಿಡು ನೀನು. ಆ ಹಾಕಿ ಅದು ತರಕಾರಿ ಹಣ್ಣು ಪಣ್ಣು ಎಲ್ಲ ಬುಟ್ಟಿದ್ದಾಳೆ. ಆ ಅದನ್ನು ಬೇಕಾದ್ರೆ ಆ, ಇದು ಗೊತ್ತಾಗಿದ್ರೆ ನೆಕ್ಸ್ಟು ಅದನ್ನೇ ಹಾಕೊಂಡಳೇನೋ ಗೊತ್ತಿಲ್ಲ.
ಅಯ್ಯೋ, ನಾನ್ ನಿಮ್ಮನ್ ಕೇಳ್ತಿದ್ದೇನಲ್ಲ ನೋಡಿ, ತಂದಿರೋದ್ರಲ್ಲಿ ಯಾವ ಬಣ್ಣದ್ದು ಯಾವ ಬಟ್ಟೆ ಯಾವ ಚಂದಾಗಿರ್ತೈತೋ ಅದ್ ನೋಡ್ತೀನಿ, ಅದ್ನೇ ಹಾಕೋದು. ಹಾ, ಅದೇ ಸರಿ.
ಆ, ಅಷ್ಟು ಮಾಡಿ ಬೀಗ್ರೆ, ಸುಮ್ಮನೆ ಯಾಕೆ ಬೇಕು ಪದ್ಧತಿ? ಆ, ಅದೇ ಚೆನ್ನಾಗಿರ್ತೈತೆ. ನಿಮ್ಗೆ ಯಾವ್ದು ಇಷ್ಟ ಆಯ್ತಿತ್ತೋ ಅದನ್ನ ಒಂದೊಂದ್ಸಲಿ ಒಂದೊಂದ್ ಥರ ಹಾಕಿದ್ರಾಯ್ತು. ಆ, ಈ ಇದ್ರಲ್ಲಿ ಮಗಿಗಳಿಗೆ ಹಿಂಸೆನೂ ಕೊಡಬಾರ್ದು. ಯಾವುದು ಪಾಪ ಸೆಕೆ ಪಕೆಗೆ ಮತ್ತೆ ಚುಚ್ಚೋ ಪಚವು ಅವೆಲ್ಲ ಬೇಡ. ಯಾವ್ದಾದ್ರೂ ಸುಮಾರವಾಗಿ ಸಾಧಾರಣವಾಗಿ ಇದ್ರೂ ಹಾಕಿದ್ರು ನಡೀತೈತೆ ನೋಡಿ.
ಹಂಗೆ ಮಾಡವ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.